Hello guys, welcome back to triple seven Kannada tarot reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ಒಂದು ರೀಡಿಂಗ್ ಅಲ್ಲಿ ಮತ್ತೆ ನಾನು ನಿಮಗೆ ಲವ್ ಒರಾಕಲ್ ರೀಡಿಂಗ್ ನ ಮಾಡ್ತಾ ಇದ್ದೀನಿ, ಓಕೆನಾ? ಸೊ ಇದರಲ್ಲಿ ನಿಮ್ಮ ಪರ್ಸನ್ ಕಡೆಯಿಂದ ನಿಮಗೆ ಏನ್ ಮೆಸೇಜ್ ಇದೆ ಅಂತ ಹೇಳಿ ನಾನು ತೆಗಿತಾ ಇದ್ದೀನಿ. ಅಂಡ್ ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಲ್ ಅಥವಾ ವಾಟ್ಸ್ಆಪ್ ಮುಖಾಂತರ ನನ್ನನ್ನ ಸಂಪರ್ಕ ಮಾಡಬಹುದು. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರಿಪ್ಷನ್ ಮಾಡಿಕೊಂಡು ನೋಡಿ, ಓಕೆನಾ? ಇದು ಒಂದು ನಿಮ್ಮ ಪರ್ಸನ್ ಕಡೆಯಿಂದ ನಿಮಗೆ ಬರ್ತಿರುವಂತ ಪ್ರೀತಿಯ ಸಂದೇಶಗಳು. ನನಗೆ ಲಾಸ್ಟ್ ಟೈಮ್ ರೀಡಿಂಗ್ ಮಾಡಿದಾಗ ತುಂಬಾ ಜನ ಹೇಳಿದ್ರು, ಮತ್ತೆ ಮಾಡಿ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಅಂತ ಹೇಳಿ. ಸೊ ಅದಕ್ಕೋಸ್ಕರ ಮಾಡ್ತಾ ಇದ್ದೀನಿ. ಹೋಪ್ಫುಲಿ ಈ ರೀಡಿಂಗ್ಸ್ ನೀವು ತುಂಬಾ ಎಂಜಾಯ್ ಮಾಡ್ತೀರಾ ಅನ್ಕೊಂಡು ಈ ರೀಡಿಂಗ್ ನ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಒಂದು ಏನೋ ಒಂಥರ ರಿಫ್ರೆಶಿಂಗ್ ಆಗಿರುತ್ತೆ ಅಂತ ಹೇಳಿ, ಓಕೆನಾ? ಸೊ ಬನ್ನಿ, ತಡ ಮಾಡದೆ ನಾವು ವಿಡಿಯೋನ ಶುರು ಮಾಡೋಣ. ವಿಡಿಯೋನ ಎಂಡ್ವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ನಿಮ್ಮ ಪರ್ಸನ್ ಕಳಿಸುವಂತ ಮೆಸೇಜಸ್ಗಳನ್ನ ಮಿಸ್ ಮಾಡ್ಕೋಬೇಡಿ. No one understand me but you. ನನಗೆ ಯಾರೂ ನಿನ್ನಷ್ಟು ಅರ್ಥ ಮಾಡ್ಕೊಂಡಿಲ್ಲ ಅನ್ನೋ ಒಂದು ಮೆಸೇಜ್ ಸಿಗ್ತಾ ಇದೆ. ನಿಮ್ಮಷ್ಟು ಮೋಸ್ಟ್ಲಿ ಯಾರೂ ಆ ವ್ಯಕ್ತಿನ ಅರ್ಥ ಮಾಡ್ಕೊಂಡಿರ್ಲಿಲ್ಲ ಅನ್ಸುತ್ತೆ. I want to be different, ಅಂದ್ರೆ ನಾನು ಸ್ವಲ್ಪ ವಿಭಿನ್ನವಾಗಿರ್ಬೇಕಿತ್ತು, ಸ್ವಲ್ಪ ಅಂದ್ರೆ ಈ ತರ ಇರಬಾರ್ದಾಗಿತ್ತು ಅಂತ ಹೇಳ್ತಾ ಇದ್ದಾರೆ. I cannot let go of you. ನಿಮ್ಮನ್ನ ಜಸ್ಟ್ ಲೈಕ್ that ಬಿಡೋದಕ್ಕೆ ನಾನು ರೆಡಿ ಇಲ್ಲ, let go ಮಾಡೋದಕ್ಕೆ ರೆಡಿ ಇಲ್ಲ ಅಂತ ಬರ್ತಾ ಇದೆ. And I need to hold back my true feelings for you. Okay, and maybe ಅವ್ರೇನೋ ಟ್ರೂ ಫೀಲಿಂಗ್ಸ್ ನ ಹೋಲ್ಡ್ ಮಾಡಬೇಕು ಅಂತ ಇದ್ದಾರೆ ನಿಮ್ಮ ಸಲುವಾಗಿ. Why it is that you love me, ನೀವು ಯಾಕಾಗಿ ಅವ್ರನ್ನ ಪ್ರೀತಿ ಮಾಡಿದ್ರಿ ಅಂತ ಹೇಳಿ ಕೇಳ್ತಾ ಇದ್ದಾರೆ. And at the same time painful memories ಅಂತ ಬರ್ತಾ ಇದೆ. ಸೊ ಇಲ್ಲಿ ಪೇನ್ಫುಲ್ ಮೆಮೊರೀಸ್ ಕೂಡ ಇದೆ ನಿಮ್ಮ ಪ್ರೀತಿಯಲ್ಲಿ, ಓಕೆನಾ? ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ reading. Life without you is hopeless, dark and depressing. I miss your light. Okay, mostly ನೀವಿಲ್ದೇನೆ ಅವ್ರ ಲೈಫ್ ತುಂಬಾನೇ ಡಾರ್ಕ್ ಆಗಿದೆ, ಹೋಪ್ಲೆಸ್ ಆಗಿದೆ. ಅಂಡ್ ತುಂಬಾ ಡಾರ್ಕ್ನೆಸ್ ಅನ್ನೋದು ಅವ್ರನ್ನ ಡಿಪ್ರೆಸ್ ಮಾಡ್ತಾ ಇದೆ. ತುಂಬಾನೇ ನಿಮ್ಮನ್ನ ಮಿಸ್ ಮಾಡ್ಕೊಳ್ತಾ ಇದ್ದೀನಿ ಅನ್ನೋ ಒಂದು ಸ್ಟ್ರಾಂಗ್ ಮೆಸೇಜ್ ಕೂಡ ಬರ್ತಾ ಇದೆ. And I cannot make a decision. In case ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ನೀವೇನಾದ್ರೂ ಡಿಸಿಷನ್ ಮೇಕ್ ಮಾಡಬೇಕು ಅಂತ ಇದ್ರೆ, ಮೇ ಬಿ ಸದ್ಯದ ಪರಿಸ್ಥಿತಿಯಲ್ಲಿ ಈ ವ್ಯಕ್ತಿಗೆ ಯಾವುದೇ ಡಿಸಿಷನ್ ಮೇಕ್ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನೋ ಒಂದು ಮೆಸೇಜ್ ಕೂಡ ಬರ್ತಾ ಇದೆ. I don't understand, ಅವ್ರಿಗೆ ಏನಂತ ಹೇಳಿ ಅರ್ಥನೇ ಆಗ್ತಿಲ್ಲ. ಮೇ ಬಿ ಅವ್ರಿಗೆ ಏನ್ ಮಾಡ್ಬೇಕು ಅಂತ ಕೂಡ ಗೊತ್ತಾಗ್ತಿಲ್ಲ ಅಂತ ಹೇಳಿ ಅನ್ನಿಸ್ತಾ ಇದೆ. ಸೊ ಗೈಸ್, ಇದೊಂದು ಪ್ಯೂರ್ ಲವ್ ರೀಡಿಂಗು. ಸೊ ರೆಸ್ಯುನೇಟ್ ಆದ್ರೆ ಮಾತ್ರ, ಲೈಕ್ ಏನೋ ನೀವು ಒಂದು ರಿಲೇಶನ್ಶಿಪ್ ಅಲ್ಲಿ ಇದ್ರೆ ಮಾತ್ರ ಈ ರೀಡಿಂಗ್ಸ್ನ ತಗೊಳ್ಳಿ. It is dark without you. Maybe ನೀವು ಇಲ್ದೇನೆ ತುಂಬಾನೇ ಕತ್ಲಿರುತ್ತೆ, ನೀವಿಲ್ದೇನೆ ನನ್ನ ಜೀವನ ಕತ್ಲಿರುತ್ತೆ ಅಂತ ಹೇಳ್ತಾರಲ್ಲ, ಸೊ ಆ ತರ ರೀಡಿಂಗ್ ಬರ್ತಾ ಇದೆ. I wish to be like you. Like ಏನೋ ನೀವು ಯಾವ ತರ ಇದ್ದೀರಾ ಅದೇ ತರ ನಾನು ಇರಬೇಕಾಗಿತ್ತು ಅಥವಾ ಇರಬಹುದಾಗಿತ್ತು ಅಂತ ಹೇಳಿ. You are so different from everyone around me. ನೀವು ತುಂಬಾನೇ ಡಿಫ್ರೆಂಟ್ ಆಗಿದ್ದೀರಾ, ನನ್ನ ಸುತ್ತಮುತ್ತ ಇರೋ ಜನಕ್ಕಿಂತ ನೀವು ತುಂಬಾ ಡಿಫ್ರೆಂಟ್ ಆಗಿದ್ದೀರಾ ಅಂತ ಹೇಳಿ ಒಂದು ಮೆಸೇಜ್ ಬರ್ತಾ ಇದೆ. And now I have to let you go to find you myself. ನನ್ನನ್ನು ನಾನು ಕಂಡುಕೊಳ್ಬೇಕು ಅಂತ ಹೇಳಿದ್ರೆ ನಿಮ್ಮನ್ನ ಇವಾಗ ನಾನು let go ಮಾಡಲೇಬೇಕು ಅಂತ ಹೇಳಿ ಬರ್ತಾ ಇದೆ. ಮೋಸ್ಟ್ಲಿ ಬ್ರೇಕಪ್ ಸಿಚುವೇಶನ್ ಅಲ್ಲಿ ಇರೋರಿಗೆ ಇದು ತುಂಬಾ ರೆಸ್ಯುನೇಟ್ ಆಗುತ್ತೆ ಅಂತ ಅನ್ನಿಸ್ತಾ ಇದೆ. I need to figure figure myself out. Mostly ಇವ್ರನ್ನ ಇವರು ಕಂಡುಕೊಳ್ಳೋದಕ್ಕೆ ಅಥವಾ ಅವರು ಯಾರು ಅಂತ ಸೆಲ್ಫ್ ಇವ್ಯಾಲ್ಯೂಯೇಷನ್ ಮಾಡ್ಕೊಳ್ಳೋದಕ್ಕೆ ಮೋಸ್ಟ್ಲಿ ಅವರು ಟ್ರೈ ಮಾಡ್ತಿರ್ಬೋದು. You have triggered me. Okay, ತುಂಬಾನೇ ಟ್ರಿಗರ್ಡ್ ಮಾಡಿದ್ದೀರಾ ಅಂತ ಅನ್ನಿಸ್ತಾ ಇದೆ. You are right. Okay, ನೀವು ತುಂಬಾನೇ ಕರೆಕ್ಟ್ ಆಗಿದ್ರಿ, ನೀವೇನೇನ್ ಹೇಳ್ತಿದ್ರಿ ಎಲ್ಲ ಸರಿಯಾಗಿತ್ತು ಅಂತ ಹೇಳಿ ಅಂತ ಆಯ್ತಾ ಅಂತ ಹೇಳ್ತಾ ಇದ್ದಾರೆ. You deserve better ಅಂತ ಕೂಡ ನನಗೆ ಒಂದು ಮೆಸೇಜ್ ಬರ್ತಾ ಇದೆ. ಓಕೆ, ಮೋಸ್ಟ್ಲಿ ಇಲ್ಲಿ ತುಂಬಾ ಜನ ಬ್ರೇಕಪ್ ಸಿಚುವೇಶನ್ ಅಲ್ಲಿ ಇದ್ದೀರಾ ಅನ್ನಿಸ್ತಾ ಇದೆ ನಂಗೆ. ಮೋಸ್ಟ್ಲಿ ಅವ್ರಿಗೆಲ್ಲ ಈ ಒಂದು ರೀಡಿಂಗ್ ಡೆಫಿನೆಟ್ಲಿ ರೆಸಿನೇಟ್ ಆಗತ್ತೆ. ಓಕೆ, ನೋಡುವ ಮತ್ತೆ ಏನ್ ಬರುತ್ತೆ ಅಂತ. Emotion overwhelm me. Okay, emotions ತುಂಬಾನೇ ಅವ್ರಿಗೆ ಎಮೋಷನ್ಸ್ ಅಲ್ಲೇ ಮುಳುಗೋಗ್ಬಿಟ್ಟಿದ್ದಾರೆ ಅವ್ರು. ಇವಾಗ ಏನೇನಾಗಿದೆ ಅದನ್ನೆಲ್ಲ ತಲೆ ಇಟ್ಕೊಂಡು ಅದನ್ನೇ ಮತ್ತೆ ಮತ್ತೆ ನೆನ್ಸ್ಕೊಂಡು ಬೇಜಾರ್ ಮಾಡ್ಕೊಂತಾ ಇದ್ದಾರೆ. My life is a mess right now. Oh okay, ತುಂಬಾನೇ ಮೆಸ್ಅಪ್ ಆಗಿದೆ ಅವ್ರ ಲೈಫ್ ಇವಾಗ ಪ್ರೆಸೆಂಟ್ಲಿ. ಯಾವ ತರ ಅಂದ್ರೆ ಮೇ ಬಿ ತುಂಬಾ ಕಷ್ಟ ಆಗ್ಬೋದು ಅವ್ರಿಗೆ ಮತ್ತೆ ಎಲ್ಲದನ್ನು ಅಲೈನ್ ಮಾಡ್ಕೊಳ್ಳೋದಕ್ಕೆ. ಸೊ ತುಂಬಾನೇ ಮೆಸ್ಅಪ್ ಆಗಿರೋ ತರ ಅಥವಾ ಯಾವ್ದಾದ್ರು ಪ್ರಾಬ್ಲಮ್ ಅಲ್ಲಿ ಸಿಗಾಕೊಂಡಿರೋ ತರ ಕಾಣಿಸ್ತಾ ಇದೆ. Please do want please do what is best for your heart. Okay, ನಿಮ್ಮ ಮನಸ್ಸಿಗೆ ಅಥವಾ ನಿಮ್ಮ ಹೃದಯಕ್ಕೆ ಏನು ಬೆಸ್ಟ್ ಅನ್ಸುತ್ತೋ ಅದನ್ನ ನೀವು ಮಾಡಿ ಅಂತ ಹೇಳಿ ಬರ್ತಾ ಇದೆ. I don't know where to start. ಏನ್ ಸ್ಟಾರ್ಟ್ ಮಾಡಬೇಕು, ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು ಅಂತಾನೆ ಅವ್ರಿಗೆ ಗೊತ್ತಾಗ್ತಿಲ್ಲ. ಪ್ರೆಸೆಂಟ್ಲಿ ಅವ್ರು ಕನ್ಫ್ಯೂಸ್ಡ್ ಕೂಡ ಆಗಿರ್ಬೋದು. It's okay, it hurt so much. ಯಾವುದೋ ಒಂದು ವಿಷಯ ಅದನ್ನ ತುಂಬಾನೇ ಹರ್ಟ್ ಮಾಡ್ತಿರ್ಬೋದು ಅಥವಾ ನಿಮ್ಮಿಂದ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಿರೋದು ಕೂಡ ಅವ್ರನ್ನ ತುಂಬಾನೇ ಹರ್ಟ್ ಕೂಡ ಮಾಡಿರ್ಬೋದು. How could you ever forgive the mess I have made? Okay, ಈ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಮಾಡಿರುವಂತ ಮೆಸ್ಅಪ್ನ ನೀವು ಯಾವ ತರ ನಿಮಗೆ ಹೆಂಗೆ ಕ್ಷಮಿಸೋದಕ್ಕಾಗತ್ತೆ? ನಾನು ತುಂಬಾನೇ ರೂಡ್ ಆಗಿ ಅಥವಾ ತುಂಬಾನೇ ಮೆಸ್ಅಪ್ ಆಗಿ ನಡ್ಕೊಂಡಿದ್ದೀನಿ ನಿಮ್ ಜೊತೆ. So how how can you forgive ಅನ್ನೋ ತರ ಒಂದು ಬರ್ತಾ ಇದೆ.
ಮೋಸ್ಟ್ಲಿ ನಾನು ನೀವು ಕ್ಷಮೆ ಕೂಡ ಅರ್ಹರಲ್ಲ ಅಂತ ಹೇಳ್ತಾರಲ್ಲ, ಆ ಥರ ಪರ್ಸನ್ ನಾನು ಅಂತ ಹೇಳಿ. You are too nice, I don't deserve your kindness ಅಂತ ಬರ್ತಾ ಇದೆ. See, this is the message and this one is heart touching message. ನೀವೆಷ್ಟು ಕೈಂಡ್ ಆಗಿದ್ದೀರಾ, ಮೇ ಬಿ ನಿಮ್ಮ ಒಂದು ಕೈಂಡ್ನೆಸ್ಗೆ ನಾನು ಡಿಸರ್ವ್ ಅಲ್ಲ. You are very nice ಅನ್ನೋ ಮೆಸೇಜ್ ಕೂಡ ಇಲ್ಲಿ ಪಾಪಪ್ ಆಗ್ತಾ ಇದೆ. I am the man. Definitely ಇದು ನಿಮ್ಮ ಪರ್ಸನ್ ಇಂದ ಬರ್ತಾ ಇರೋದು, ಮ್ಯಾನ್ ಪರ್ಸನ್ ಇಂದ ಬರ್ತಿರೋದು, ಮೇಲ್ ಎನರ್ಜಿ ಪಾಪಪ್ ಆಗ್ತಾ ಇದೆ. And also I cannot handle your love. ಅಂದ್ರೆ ನಿಮ್ಮ ಕೈಂಡ್ನೆಸ್ ಇರ್ಬೋದು, ಲವ್ ಇರ್ಬೋದು, ನಿಮ್ಮ ಒಂದು ಇನ್ನೋಸೆನ್ಸ್ ಇರ್ಬೋದು, ಅವ್ರಿಗೆ ಹ್ಯಾಂಡಲ್ ಮಾಡೋದಕ್ಕೆ ಆಗ್ತಾ ಇಲ್ಲ, ತುಂಬಾನೇ ಜಾಸ್ತಿ ಕಷ್ಟ ಆಗ್ತಿದೆ ಅವ್ರಿಗೆ. I cannot promise you anything ಅಂತ ಹೇಳಿ ಬರ್ತಾ ಇದೆ. ಮೇ ಬಿ ನೀವೇನಾದ್ರೂ ಈ ರಿಲೇಶನ್ಶಿಪ್ ನ ನೆಕ್ಸ್ಟ್ ಲೆವೆಲ್ ತಗೊಂಡ್ ಹೋಗ್ಬೇಕು ಅಂತ ನೀವೇನಾದ್ರೂ ಯೋಚನೆ ಮಾಡಿ ಅವ್ರ ಹತ್ರ ಪ್ರಾಮಿಸ್ ತಗೊಳ್ಬೇಕು ಅಂತ ಹೇಳಿ ಮುಂದೆ ಹೋಗ್ತಾ ಇದ್ರೆ, ಡೆಫಿನೆಟ್ಲಿ ಈ ಪರ್ಸನ್ ರೈಟ್ ನಾವು ನಾನು ಏನು ಪ್ರಾಮಿಸ್ ಮಾಡೋಕ್ಕೆ ರೆಡಿ ಇಲ್ಲ, because ಅವ್ರ ಲೈಫ್ ಆಲ್ರೆಡಿ ತುಂಬಾ ಮೆಸ್ಅಪ್ ಆಗಿದೆ. What what do you seen in me? ನನ್ನಲ್ಲಿ ಅಂಥದ್ದು ಏನ್ ಕಂಡೆ, ನನ್ನಲ್ಲಿ ಆ ಥರ ಏನ್ ವಿಷಯ ಇದೆ, ಏನನ್ನ ನೀವು ನೋಡಿದ್ರಿ? I am blocked. Maybe ತುಂಬಾ ಜನ ಇಲ್ಲಿ ಬ್ಲಾಕ್ ಮಾಡಿರೋ ತರ ಇದ್ದೀರಾ, ಇಲ್ಲ ಅಂದ್ರೆ ಇವರು ಎಲ್ಲೋ ಸ್ಟಕ್ ಆಗಿರುವಂತದ್ದು ಅಥವಾ ಮೆಂಟಲಿ ಎಮೋಷನಲಿ ಬ್ಲಾಕ್ಡ್ ಆಗಿರುವಂತದ್ದು ಕೂಡ ಕಾಣಿಸ್ತಾ ಇದೆ. Will you leave me like this, like the others? ನೀವು ಕೂಡ ನನ್ನನ್ನ ಎಲ್ಲ ತರನೇ ಬಿಟ್ಟು ಹೋಗ್ತೀರಾ ಅಂತ ಹೇಳಿ ಕೇಳ್ತಾ ಇದ್ದಾರೆ. Will you leave me like others? ನೀವು ಕೂಡ ಎಲ್ಲ ತರನೇ ನನ್ನನ್ನ ಬಿಟ್ಟು ಹೋಗ್ತೀರಾ ಅಂತ ಹೇಳಿ ಕ್ವಶನ್ ಮಾಡ್ತಾ ಇದ್ದಾರೆ. ಒಂದ್ ಕಡೆ ಯಾವುದೇ ವಿಷಯವಾಗಿ ಪ್ರಾಮಿಸ್ ಮಾಡೋಕ್ಕೂ ರೆಡಿ ಇಲ್ಲ, ಇನ್ನೊಂದ್ ಕಡೆ ಬಿಟ್ಟು ಹೋಗ್ತೀರಾ ಅಂತ ಕೂಡ ಕೇಳ್ತಾ ಇದ್ದಾರೆ. ಜೊತೆಲಿ ಅವರ ಲೈಫ್ ಕೂಡ ತುಂಬಾ ಮೆಸ್ಅಪ್ ಆಗಿರೋದು ಕಾಣಿಸ್ತಾ ಇದೆ. What is the truth? ನಿಜವಾದ ಸತ್ಯ ಏನಿರ್ಬೋದು ಅಂತ ಹೇಳಿ ಒಂದು ಮೆಸೇಜ್ ಬರ್ತಾ ಇದೆ. I am scared of rejections. Maybe ಇವ್ರ ಜೀವನ ಜೀವನದಲ್ಲಿ ತುಂಬಾನೇ ರಿಜೆಕ್ಷನ್ಸ್ ಇರ್ಬೋದು, ಅಥವಾ ನಿಮ್ ಕಡೆಯಿಂದ ಇನ್ ಕೇಸ್ ಅವ್ರೇನಾದ್ರೂ ವಾಪಸ್ ಬಂದು ಇಷ್ಟೆಲ್ಲ ಮೆಸ್ಅಪ್ ಮಾಡಿರೋರು ವಾಪಸ್ ಬಂದ್ರೆ ಮತ್ತೆ ನೀವು ಅವರನ್ನ ಅಕ್ಸೆಪ್ಟ್ ಮಾಡ್ತಿರೋ ಇಲ್ಲೋ ಅನ್ನೋ ಕೂಡ ಭಯ ಇರ್ಬೋದು, ಅಕ್ಸೆಪ್ಟ್ ಮಾಡ್ತಿರೋ ಇಲ್ಲೋ ಅಂತ ಹೇಳಿ ಭಯ ಕೂಡ ಈ ವ್ಯಕ್ತಿಗೆ ಇರ್ಬೋದು. So that is why I got I'm scared of rejection. I cannot express myself. ಅವರಿಗೆ ಅವ್ರ ಬಗ್ಗೆ ಇವಾಗ ಏನು ಹೇಳೋದಕ್ಕೆ ಆಗ್ತಾ ಇಲ್ಲ, ಮೇ ಬಿ ಕಷ್ಟ ಆಗ್ತಿರ್ಬೋದು ಅವರಿಗೆ. I don't know who I am anymore. Maybe person completely loss ಆಗಿರೋ ತರ ಇದ್ದಾರೆ. ನಾನು ಯಾರು ಅಂತಾನೆ ನನಗೆ ಅರ್ಥ ಆಗ್ತಿಲ್ಲ ಅಥವಾ ನಾನು ಏನ್ ಮಾಡ್ತಿದ್ದೀನಿ ಅಂತಾನೆ ನನಗೆ ಗೊತ್ತಾಗ್ತಿಲ್ಲ ಅನ್ನೋ ಒಂದು ಮೆಸೇಜ್ ಕೂಡ ಇಲ್ಲಿ ಪಾಪಪ್ ಆಗ್ತಾ ಇದೆ. The way I have treated you was wrong.
Okay, this is the heart touching message. The way I have treated you was wrong. ನಿಮ್ಮನ್ನ ಯಾವ ತರ ಈ ಪರ್ಸನ್ ಟ್ರೀಟ್ ಮಾಡಿದ್ರು ಅದು ಡೆಫಿನೆಟ್ಲಿ ಅನ್ಫೇರ್ ಆಗಿತ್ತು. It was totally not fair ಆಗಿತ್ತು. ಓಕೆ, ತುಂಬಾನೇ ರಾಂಗ್ ಆಗಿತ್ತು. ಅವ್ರು ಆ ತರ ನಡ್ಕೋಬಾರ್ದಿತ್ತು ನಿಮ್ ಜೊತೆ ಅನ್ನೋದು ಒಂದು ಮೆಸೇಜ್ ಕೂಡ ಬರ್ತಾ ಇದೆ. ಚೈಲ್ಡ್ಹುಡ್ ಟ್ರಾಮಾಸ್ ಅಂತ ಬರ್ತಾ ಇದೆ. ಮೇ ಬಿ ಅವ್ರಿಗೆ ಚೈಲ್ಡ್ಹುಡ್ ಅಲ್ಲಿ ಆಗಿರುವಂತಹ ಬಹಳಷ್ಟು ಟ್ರಾಮಾಗಳು ಈ ತರ ಅವರ ಲೈಫ್ ನ ಮೆಸಪ್ ಮಾಡ್ಕೊಂಡಿರ್ಬೋದು ಈ ಒಂದು ರೀಸನ್ ಇಂದಾನೆ, ಅಥವಾ ಅವರಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಗೊತ್ತಾಗ್ತಾ ಇಲ್ಲ ಅನ್ಸುತ್ತೆ. ಅಂಡ್ ಆಲ್ಸೋ ಯಾರು ಗೈಡ್ ಮಾಡೋರು ಇಲ್ಲ ಅಂತ ಅನಿಸ್ತಿದೆ, ಮೋಟಿವೇಶನ್ ಇಲ್ಲ ಅನ್ನಿಸ್ತಿದೆ. ಸೊ ಎಲ್ಲದ್ರಲ್ಲೂ ಒಂಥರ ಮೋಟಿವೇಶನ್ ಲಾಸ್, ಗೈಡೆನ್ಸ್ ಇಲ್ಲ ಕರೆಕ್ಟ್ ಆಗಿ. ಸೊ ಇದರಿಂದ ಅಂಡ್ ಆಲ್ಸೋ ಟ್ರಾಮಾಸ್ಗಳು ಬೇರೆ ಇದೆ ಇಲ್ಲಿ. It is all too much. So ಇವಾಗ ಏನೇನಾಗಿದೆ, ಇದೆಲ್ಲ ತುಂಬಾನೇ ಜಾಸ್ತಿ ಆಗೋಯ್ತು. ಏನೇನ್ ಮಾಡಿದ್ದೀನಿ ನಾನು ಅದೆಲ್ಲ ತುಂಬಾ ಜಾಸ್ತಿ ಆಗಿರ್ಬೋದು. If I could go back in time, I would handle us differently. Maybe ನಿಮ್ಮ ಇಬ್ಬರ ಮಧ್ಯೆ ಏನಾದ್ರು ಜಗಳಗಳು, ಗಲಾಟೆಗಳು, ಮನಸ್ತಾಪಗಳು ಆಗಿದ್ರೆ, ನನಗೇನಾದ್ರೂ ಚಾನ್ಸ್ ಸಿಕ್ಕಿದ್ರೆ ಆ ಒಂದು ಕ್ಷಣಕ್ಕೆ ರಿಟರ್ನ್ ಹೋಗ್ಬಿಟ್ಟು ಮತ್ತೆ ಆ ಒಂದು ಕ್ಷಣನ ಸ್ಮೂತ್ ಆಗಿ ಹ್ಯಾಂಡಲ್ ಮಾಡಿ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಅಥವಾ ಪ್ರತ್ಯಕ್ಷವಾಗಿ ಕಂಡು ಪ್ರಮಾಣಿಸಿ ನೋಡ್ಬೇಕು, ಅಥವಾ ಸ್ವಲ್ಪ ತಾಳ್ಮೆಯಿಂದ ನಡ್ಕೋಬೇಕು. ಸೊ ಇದೆಲ್ಲ ಇಲ್ಲಿ ಅಪ್ಲೈ ಆಗುತ್ತೆ. ಸೊ ಮೇ ಬಿ ಸ್ವಲ್ಪ ತಾಳ್ಮೆಯಿಂದ ನಾನು ಡಿಸಿಷನ್ ತಗೊಂಡ್ ತಗೊಂತೀನಿ. ಮತ್ತೆ ಏನಾದ್ರೂ ಚಾನ್ಸ್ ಸಿಕ್ಕಿದ್ರೆ ಮತ್ತೆ ಗೋ ಬ್ಯಾಕ್ ಮಾಡುವಂಥದ್ದು ಏನಾದ್ರು ಇದ್ರೆ ಅಲ್ಲಿ ಹೋಗಿ ಮತ್ತೆ ಅದನ್ನ ಒಂಥರ ಕಾಮ್ ಆಗಿ ಅದನ್ನ ಸರಿ ಮಾಡೋದು ಅಥವಾ ಪೀಸ್ಫುಲ್ ಆಗಿ ಅದನ್ನ ಹ್ಯಾಂಡಲ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ಅನ್ನೋ ಒಂದು ಮೆಸೇಜ್ ಕೂಡ ಇಲ್ಲಿ ಬರ್ತಾ ಇದೆ. I cannot talk to you right now. ನಿಮ್ ಪರ್ಸನ್ ಏನಾದ್ರು ಮಾತಾಡ್ತಾರಾ ಮಾತಾಡ್ತಾರಾ ಅಂತ ಕೇಳ್ತಾ ಇದ್ರೆ definitely I cannot talk to you right now ಅಂತ. People don't believe in me. ಜನಗಳಿಗೆ ಆಲ್ರೆಡಿ ನನ್ನ ಮೇಲೆ ನಂಬಿಕೆನೇ ಇಲ್ಲ, ನನ್ನನ್ನು ಯಾರು ನಂಬ್ತಾನೆ ಇಲ್ಲ ಅನ್ನೋ ಒಂದು ಮೆಸೇಜ್ ಕೂಡ ಬರ್ತಾ ಇದೆ. I wish I could be fully honest with you. ನಿಮ್ ಜೊತೆ ನಾನು ಹಾನೆಸ್ಟ್ ಆಗಿ ಇರ್ಬೇಕಾಗಿತ್ತು. ಓಕೆ, ನಾನು ಹಾನೆಸ್ಟ್ ಆಗಿ ಇಲ್ಲದೆ ಇರೋದೇ ಒಂದು ದೊಡ್ಡ ಪ್ರಾಬ್ಲಮ್ ಆಗೋಯ್ತು ನನಗೆ. ಇವಾಗ ಅದನ್ನ ನನಗೆ ಎಲ್ಲ ಬ್ಯಾಕ್ ಟು ಬ್ಯಾಕ್ ಕೊಡ್ತಾ ಇದೆ. I am obsessed with you. Okay, maybe ಇದು ತುಂಬಾ ಇವಾಗ ರಿಗ್ರೆಷನ್ ಮಾಡ್ಕೊಳ್ತಾ ಇದ್ದಾರೆ ಎಲ್ಲ. Okay, will this pain ever stop? ಈ ಒಂದು ನೋವಿಗೆ ಕೊನೆ ಅನ್ನೋದೇ ಇಲ್ವಾ? ಈ ಒಂದು ನೋವಿಗೆ ಕೊನೆ ಅನ್ನೋದೇ ಇಲ್ವಾ ಅಂತ ಇಲ್ಲಿ ಬರ್ತಾ ಇದೆ. Why can't I tell you the truth? ನನಗೆ ಯಾಕೆ ಸತ್ಯ ಹೇಳೋದಕ್ಕೆ ಆಗ್ತಾ ಇಲ್ಲ? ನಾನು ಯಾಕೆ ನಿಮ್ಮಿಂದ ಏನೋ ಮುಚ್ಚಿಡ್ತಾ ಇದ್ದೀನಿ? ಯಾಕೆ ನನಗೆ ಸತ್ಯನ ಹೇಳಕ್ಕೆ ಆಗ್ತಾ ಇಲ್ಲ? I feel lonely ಅನ್ನೋ ಒಂದು ಮೆಸೇಜ್ ಬರ್ತಾ ಇದೆ ತುಂಬಾ ಸ್ಟ್ರಾಂಗ್ ಆಗಿ. ಮೇ ಬಿ ಪರ್ಸನ್ ತುಂಬಾ ಲೋನ್ಲಿನೆಸ್ ನ ಇದ್ ಮಾಡ್ತಿದ್ದಾರೆ, ಫೀಲ್ ಮಾಡ್ತಿದ್ದಾರೆ. I don't want to be alone. At the same time this person don't want to be alone. ಅವ್ರಿಗೆ ಸಿಂಗಲ್ ಆಗಿ ಅಥವಾ ಅಲೋನ್ ಆಗಿ ಇರೋದಕ್ಕೆ ಇಷ್ಟ ಕೂಡ ಇಲ್ಲ. I long for your kiss. Okay, fine. Maybe ಆ ಪರ್ಸನ್ ನಿಮ್ಮನ್ನ ಲೈಕ್ ಏನೋ Okay fine, may be ಅವರಿಗೆ ನಿಮ್ಮ ಹತ್ರದಲ್ಲಿ ಇರಬೇಕು ಅಂತ ಹೇಳಿ ಫೀಲ್ ಮಾಡ್ತಿರ್ಬೋದು ಇವಾಗ. I cannot come to you ನಾವು. ಮೇ ಬಿ ಅವರಿಗೆ ನಿಮ್ಮ ಹತ್ರ ಬರೋದಕ್ಕೆ ಕೂಡ ಆಗ್ತಿಲ್ಲ, ಮೀಟ್ ಮಾಡೋದಕ್ಕೂ ಆಗ್ತಿಲ್ಲ, ಕಾಲ್ ಮಾಡೋದಕ್ಕೂ ಆಗ್ತಿಲ್ಲ. This love is crazy totally. ಒಂದ್ ಕಡೆ ಕ್ರೇಜಿನೂ ಅನ್ಕೊಳ್ತಾರೆ, ಒಂದ್ ಕಡೆ and I cannot stop thinking about you. Fine, maybe ಅವ್ರಿಗೆ ನಿಮ್ ಬಗ್ಗೆ ಥಿಂಕ್ ಮಾಡೋದಕ್ಕೆ ಸ್ಟಾಪ್ ಕೂಡ ಮಾಡ್ ಆಗ್ತಾ ಇಲ್ಲ, ಸ್ಟಾಪ್ ಮಾಡೋಕ್ಕೂ ಆಗ್ತಿಲ್ಲ. ನಿಮ್ ಕಡೆ ಏನೇನ್ ಥಿಂಕ್ ಮಾಡ್ತಿದ್ದಾರೆ ಅದನ್ನ ಸ್ಟಾಪ್ ಮಾಡೋಕ್ಕೂ ಆಗ್ತಾ ಇಲ್ಲ. They have hurt hurt me. Maybe ನಿಮ್ ಪರ್ಸನ್ಗೆ ಯಾರೋ ಹರ್ಟ್ ಮಾಡಿರೋ ತರ ಕಾಣಿಸ್ತಾ ಇದೆ ಇಲ್ಲಿ. ಇವರು ನಿಮಗೋಸ್ಕರ ಯಾರನ್ನಾದ್ರೂ ಬಿಟ್ಟು ಅವ್ರ ಜೊತೆ ಹೋಗಿದ್ರೆ ಆ ಪರ್ಸನ್ ಇವರಿಗೆ ಹರ್ಟ್ ಮಾಡಿದ್ದಾರೆ, ಡೆಫಿನೆಟ್ಲಿ ಹರ್ಟ್ ಮಾಡಿರ್ತಾರೆ. I cannot do this right ನಾವ್. Okay, all dramas, surrounded with dramas ಅಂತ ಬರ್ತಾ ಇದೆ. ಮೇ ಬಿ ನಿಮ್ ಪರ್ಸನ್ ಫುಲ್ ಆಫ್ ಡ್ರಾಮಾಸ್ ಇಂದ ಸರೌಂಡ್ ಆಗಿದ್ದಾರೆ, ತುಂಬಾನೇ ಡ್ರಾಮಾಸ್ ಹೋಗಿದೆ ಇಲ್ಲಿ. So these are all the message from your person. ಇವೆಲ್ಲ ಮೆಸೇಜಸ್ಗಳು ನಿಮ್ಮ ಒಂದು ವ್ಯಕ್ತಿಯಿಂದ ನಾನು ತೆಗ್ದಿದ್ದೀನಿ, ಅವರ ಮನಸ್ಸಲ್ಲಿ ಏನಿರ್ಬೋದು ಅಂತ ಹೇಳಿ. ತರ ಮಿಕ್ಸ್ಡ್ ಫೀಲಿಂಗ್ಸ್ ಇದೆ, ಎಲ್ಲದೂ ಮಿಕ್ಸ್ಡ್ ಆಗಿದೆ. ಅಂಡ್ ಪರ್ಸನ್ಗೆ ಹ್ಯಾಂಡಲ್ ಕೂಡ ಮಾಡೋಕ್ಕಾಗ್ತಿಲ್ಲ. ಅಂಡ್ ತುಂಬಾ ಮೆಸ್ಅಪ್ ಆಗಿದೆ ಲೈಫು, ಪಾಸ್ಟ್ ಟ್ರಾಮಾಸ್ಗಳಿದಾವೆ, ಅಂಡ್ ತುಂಬಾನೇ ಜಾಸ್ತಿ ಒಂಥರ ಮಿಕ್ಸ್ಡ್ ಫೀಲಿಂಗ್ಸ್ ಇದೆ ಅವ್ರಿಗೆ ಇವಾಗ ಸದ್ಯಕ್ಕೆ. So these are all the feelings. Okay, so ನಿಮಗೇನಾದ್ರೂ ಇದ್ರಲ್ಲಿ ಯಾವ್ದಾದ್ರು ರೆಸೊನೇಟ್ ಆದ್ರೆ ಖಂಡಿತವಾಗ್ಲೂ ತಗೋಬಹುದು. ಇನ್ ಕೇಸ್ ರೆಸೊನೇಟ್ ಆಗಿಲ್ಲ ಅಂದ್ರೆ ನಾರ್ಮಲ್ ರೀಡಿಂಗ್ ತರ ನೋಡಿ ಎಂಜಾಯ್ ಮಾಡಿ, ಓಕೆನಾ? ಇದು ಜಸ್ಟ್ ಒಂದು ರಿಫ್ರೆಶ್ ಮಾಡೋದು, ನಿಮಗೂ ಕೂಡ ಒಂದು ರಿಫ್ರೆಶಿಂಗ್ ಆಗಿರ್ಲಿ ಅಂತ ಈ ರೀಡಿಂಗ್ ನ ಮಾಡಿದ್ದು. ಅಂಡ್ ಹೋಪ್ಫುಲಿ ವಿಡಿಯೋ ಇಷ್ಟ ಆಯ್ತು ಅನ್ಕೊಂಡು ಮುಗಿಸ್ತಾ ಇದ್ದೀನಿ ಈ ರೀಡಿಂಗ್ ನ. ಇನ್ ಕೇಸ್ ಪರ್ಸನಲ್ ರೀಡಿಂಗ್ ಬೇಕು ಅಂದ್ರೆ ಡೆಫಿನೆಟ್ಲಿ ನೀವು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ವಾಟ್ಸಪ್ಗೆ ಕಾಲ್ ಅಥವಾ ಮೆಸೇಜ್ ಮೂಲಕ ನನ್ನನ್ನ ಸಂಪರ್ಕ ಮಾಡಬಹುದು, ಓಕೆನಾ? ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕೆ ಧನ್ಯವಾದಗಳು. Thank you so much guys.